Sagarmala ಯೋಜನೆ ಅಡಿ ನಿರ್ಮಾಣವಾಗುತ್ತಿರುವ ಶಿರಸಿ-ಕುಮಟಾ ಹೆದ್ದಾರಿ ಕಾಮಗಾರಿಗೆ ವೇಗ ನೀಡಲು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ ವೈದ್ಯ ಶಿರಸಿಯಲ್ಲಿ ಹೇಳಿದ್ದಾರೆ. ಶಿರಸಿಯಲ್ಲಿ ಇಂದು ವಲಯ ಅರಣ್ಯಾಧಿಕಾರಿಗಳ ಸಾಮಾಜಿಕ ಅರಣ್ಯ ವಲಯದ ನೂತನ ಕಚೇರಿ ಹಾಗೂ ವಸತಿ ಗೃಹಗಳ ಉದ್ಘಾಟನೆಯನ್ನ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯ ಅವರು ನೆರವೇರಿಸಿದರು. ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಸಚಿವ ಮಂಕಾಳ ವೈದ್ಯರು, ಸಾಗರಮಾಲಾ ಯೋಜನೆಯಡಿ ನಿರ್ಮಾಣ ಆಗುತ್ತಿರುವ ಶಿರಸಿ-ಕುಮಟಾ ಹೆದ್ದಾರಿ ಕಾಮಗಾರಿ ವಿಳಂಬದ ಬಗ್ಗೆ ಅಧಿಕಾರಿಗಳ ಸಭೆ ನಡೆಸಿ ಕಾಮಗಾರಿಗೆ ವೇಗ ನೀಡಲು ಕ್ರಮ ಕೈಗೊಳ್ಳಲಾಗುತ್ತದೆ. ಶೀಘ್ರವಾಗಿ ಕಾಮಗಾರಿ ಪೂರ್ಣ ಆಗುವುದಾಗಿ ಫೆಬ್ರವರಿ 25ರ ತನಕ ಸಂಚಾರವನ್ನು ನಿರ್ಬಂಧ ಹೇರಲಾಗಿತ್ತು. ಇನ್ನೂ ಒಂದು ತಿಂಗಳು ಸಂಚಾರ ನಿರ್ಬಂಧ ಕೊಟ್ಟರೂ ವೇಗವಿಲ್ಲ ಎಂದು ಅಸಮಾಧಾನಿಸಿದರು. ಶಿರಸಿ ಹಾವೇರಿ ಮಾರ್ಗದ ಅರಣ್ಯ ಅನುಮತಿ ಸಿಕ್ಕಿದೆ, ಕಾಮಗಾರಿ ವೇಗವಾಗುವ ಸಾಧ್ಯತೆ ಇದೆ ಎಂದು ಹೇಳಿದರು.
ಸರಿ, ಈಗ ಮಳೆಗಾಲ ಮುಗಿಬೋದಾ?
ಈಗ ಸಂಚಾರ ನಿರ್ಬಂಧ ಕಂಟಿನ್ಯೂ ಆಗಿದೆಯಾ, ನಿಂತಿದೆಯಾ? ಫೆಬ್ರವರಿ 25 ಲಾಸ್ಟ್ ಡೇಟ್ ಇತ್ತು ಅದಕ್ಕೆ.
ಇಲ್ಲ, ಮತ್ತೆ ಒಂದು ತಿಂಗಳ ಕೊಟ್ಟಿದ್ದಾರೆ. ಹಾಗಾಗಿ ಈ ತಿಂಗಳ ಆಗೋದ್ರೊಳಗೆ ನಾವು ಮೀಟಿಂಗ್ ಮಾಡಿ ಡಿಸಿಷನ್ ಮಾಡ್ತೇವೆ.
ಸರ್, ಅವ್ರಿಗೆ ಅವಕಾಶ ಕೊಟ್ಟಾಗ ಯಾವತ್ತೂ ಕೆಲಸ ಮಾಡದೆ ಹಾಗೆ ನಿಂತ್ಕೊಂಡಿದ್ರು. ಈಗ ಮತ್ತೆ ಅವರು ಕೆಲಸ ಸ್ಟಾರ್ಟ್ ಮಾಡ್ತಾ ಕೂತ್ಕೊಂಡಿದ್ರು.
ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ, ನಾನು ಬಂದೇ ಮಾಡಬಾರ್ದು ಅನ್ನಲಿ ಶಾಸಕರು ಅದಕ್ಕೇನು ಸಹಕಾರ ಇಲ್ಲ. ಆದರೆ ಏನೋ ಬೇಗ ಮುಗಿಬಹುದು ಅನ್ನುವಂಥ ಉದ್ದೇಶದಿಂದ ಮಾಡಿದ್ರು. ಅಂದರೆ ದೊಡ್ಡ ದೊಡ್ಡ ಬ್ರಿಡ್ಜು ಅದು ಬಂದ್ ಮಾಡಿದರೆ ನಾವು 3 ತಿಂಗಳಲ್ಲಿ ಮುಗಿಸ್ಬಿಡ್ತೇವೆ ಅಂದೇಳಿ, ಇಲ್ಲ ಅಂದರೆ ಒಂದು ವರ್ಷ ಬೇಕು ಅಂದರು. 3 ತಿಂಗಳು ಕಷ್ಟ ಆದ್ರೆ ಅಡ್ಡಿಲ್ಲ, ಒಂದು ವರ್ಷ ಮತ್ತೆ ಕಷ್ಟ ಆಗೋದು ಬೇಡ ಅಂದೇಳಿ ಕೊಟ್ಟರು. ಅದು ಏನೋ ಈಗ ನಾನು ಅದೇ ರೋಡಲ್ಲಿ ಬಂದೆ, ನೋಡಿಕೊಂಡೇ ಬಂದೆ, ಎಲ್ಲ ನೋಡ್ತಾ ಬಂದಿದ್ದೇನೆ. ಅದಕ್ಕೆ ಏನು ಅಂದೇಳಿ ನಿರ್ಧಾರ ಮಾಡ್ತೇವೆ ನಾವು.
KSRTC ಬಸ್ಸುಗಳಿಗಷ್ಟೇ ನಿರ್ಬಂಧ ಇದೆ, ಉಳಿದ ವೆಹಿಕಲ್ ಎಲ್ಲ ತಿರುಗಾಡ್ತಾ ಇದೆ.
ಇಲ್ಲ, ಅದು ಬಿಡುವ ಹಾಗೆ ಮಾಡ್ತೇವೆ ಅಂತೇಳಿ ಹೇಳಿದ್ನಲ್ಲ. ಈಗ ಏನು ಅಂದೇಳಿ ನಾವು ಈಗ ನಾನು ಒಂದು ಹೇಳೋದು, ಅವರೊಂದು ಹೇಳೋದು, ಮತ್ತೊಬ್ಬರೊಂದು ಹೇಳೋದು ಬೇಡ. ಒಂದು ನಿರ್ಧಾರ ಮಾಡಿ ಸರಿ ಮಾಡ್ತೇವೆ.
ಶಿರಸಿ ಹಾವೇರಿ ರೋಡ್ ಇನ್ನೂ ಚಾಲು ಆಗಿಲ್ಲ ಸರ್. ಟೆಂಡರ್ ಆಗಿ 2 ವರ್ಷ ಆಯ್ತು ಸರ್.
ಫಾರೆಸ್ಟ್ ಕ್ಲಿಯರೆನ್ಸ್ ಸ್ವಲ್ಪ ವಿಳಂಬ ಆಯಿತು, ಈಗ ಅದು ಕ್ಲಿಯರ್ ಆಗಿದೆ, ಈಗ ಪ್ರಾರಂಭ ಆಗ್ತದೆ.
ಸರ್, ಶಿರಸಿ ನಗರಸಭೆಯಲ್ಲಿ ಒಂದು ಪೈಪ್ ಪ್ರಕರಣ ದೊಡ್ಡ ಗದ್ದಲ ಎಬ್ಸ್ಕೊಂಡಿದೆ. ಅದಕ್ಕೀಗ ಯಾವ ರೀತಿ?
ಯಾರೇ ತಪ್ಪು ಮಾಡಿದ್ರು ಅವ್ರ ಮೇಲೆ ಕ್ರಮ ತಗೊಳ್ತೇವೆ.
ಬನವಾಸಿಯ ಕದಂಬೋತ್ಸವವನ್ನು ಏಪ್ರಿಲ್ 12, 13ರಂದು ನಡೆಸಲು ತೀರ್ಮಾನಿಸಲಾಗಿದೆ. ಅದೇ ದಿನಾಂಕದಂದು ನಡೆಸಲಾಗುತ್ತದೆ. ಕಳೆದ ಕದಂಬೋತ್ಸವದ ಬಾಕಿ ಹಣ ಪಾವತಿಗೂ ಕ್ರಮ ಕೈಗೊಳ್ಳಲಾಗುತ್ತದೆ. ಆಶ್ರಯ ಮನೆಗೆ ಹಣ 3 ವರ್ಷದಿಂದ ಬಾಕಿ ಇರುವುದು ಗಮನಕ್ಕೆ ಬಂದಿದೆ ಎಂದು ಹೇಳಿದರು.
ಇಲ್ಲ, ಡೇಟ್ ಫಿಕ್ಸ್ ಆಗಿದೆ ಅಲ್ಲ, 12, 13, 12, 13 ಅಲ್ಲ, ಕದಂಬೋತ್ಸವ 12, 13.
ಅಲ್ಲ, ಇನ್ನೂ ಏನು ಚಾಲನೆ ಇದಿಲ್ಲ.
ಇಲ್ಲ, ಮಾಡ್ತೇವೆ. 12, 13 ಫಿಕ್ಸ್ ಆಗಿದೆ, 12, 13ಕ್ಕೆ ಮಾಡ್ತೇವೆ.
ಸರ್, ಅದು ಕಳೆದ ವರ್ಷ ಕದಂಬೋತ್ಸವ ಆದವ್ರದ್ದು ಬಿಲ್ ಏನೋ ಬಾಕಿ ಇದೆ ಅಂತೇಳಿ ಅವರು ಆಕ್ಷೇಪಣೆ ಮಾಡ್ತಾ ಇದ್ದಾರೆ.
ನನಗೂ ಮೊನ್ನೆ ಗೊತ್ತಾಯಿತು, ಅದನ್ನು ಕ್ಲಿಯರ್ ಮಾಡೋ ಕೆಲಸ ಮಾಡ್ತೇವೆ. ಹಣ ಇಲ್ಲದೆ ಅಲ್ಲ, ಹಣ ಇತ್ತು. ಹಣ ಇದ್ದದ್ದೇ 1 ಲಕ್ಷ, 1,40,00,000 ವಾಪಸ್ ಕಳಿಸಿದ್ದೇವೆ ನಾವು ಸರ್ಕಾರಕ್ಕೆ. ಆ ಉತ್ಸವಕ್ಕೆ ಬಂದ ದುಡ್ಡೇ.
ಸರ್, ಅಂದರೆ ಇದು ಆಶ್ರಯ ಮನೆಗಳು ಒಂದು ಕಂತು ಮಾತ್ರ ಒಂದು ಮನೆ ತೊಂದರೆ
ಇದು ಇವತ್ತಿನಿಂದ ಅಲ್ಲ, 3 ವರ್ಷ ಆಯಿತು. 3 ವರ್ಷದಿಂದ ಯಾರಿಗೂ ಯಾವ ಹಣನೂ ಬರಲಿಲ್ಲ. ಯಾಕೆಂದರೆ ಅವರು ಏನು ಕೊಟ್ಟು ಹೋಗಿದ್ದಾರೆ, ಒಂದು ಕಂತು ಕೊಟ್ಟಿದ್ದೇವೆ ಅಂತ ಹೇಳ್ತಾರೆ. ಅದು ಏನು ಕಟ್ಟಿದ್ದಾರೆ ಅವರು, GPS Tally ಆಗ್ತಾ ಇಲ್ಲ. ಅದೆಲ್ಲ ಸರಿ ಮಾಡಿ ಈಗ ಪುನಃ ಮತ್ತೆ ಎಲ್ಲರಿಗೂ ಕೊಡೋದು ಅಂತೇಳಿ ಅದಕ್ಕೆ ಹಣ ಸಹ ಇಟ್ಟಿದ್ದಾರೆ. ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದು, ಶಿರಸಿ ಅಥವಾ ಭಟ್ಕಳ ಅಲ್ಲ, ಇಡೀ ರಾಜ್ಯದ ಸಮಸ್ಯೆ. ಇದು ಕ್ಲಿಯರ್ ಆಗ್ತದೆ.
ಸರ್, ಶಿರಸಿ-ಕುಮಟಾ ರಸ್ತೆ ಈಗ ಅವ್ರು ಕೊಟ್ಟ ಟೈಮ್ ಮುಗೀತು ಸರ್. ಆದರೂ ಕಾಮಗಾರಿ ಭಾಳ ಸ್ಲೋ ಇದೆ, ಜನರಿಗೆ ತೊಂದರೆ ಆಗ್ತಾ ಇದೆ ಸರ್.
ಇಲ್ಲ, ನಾವು ಅದೇ ಮಾತಾಡಿದ್ರು ಒಳಗಡೆ ಈ ವಾರದೊಳಗೆ ಒಂದು ಮೀಟಿಂಗ್ ಮಾಡಿ ನಾವು ಶಾಸಕರು, DC ಅವರೆಲ್ಲ ಸೇರಿ ಒಂದು ತೀರ್ಮಾನ ಮಾಡ್ತೇವೆ.
ಈ ವೇಳೆ ಶಾಸಕ ಭೀಮಣ್ಣ ನಾಯ್ಕ್, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಅರಣ್ಯಾಧಿಕಾರಿ ವಸಂತರೆಡ್ಡಿ, ಅಜ್ಜಯ್ಯ, ಸಹಾಯಕ ಆಯುಕ್ತೆ ಕಾವ್ಯಾರಾಣಿ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Nudisiri news desk, Sirsi.